ಸಮಸ್ತ ನಾಡಿನ ಜನತೆಗೆ ಮುಂಜಾನೆ ಶುಭಾಶಯಗಳು ದೇಶದ ಪ್ರವಾಸಿಗರಿಗೆ ಒಂದು ಕೈ ಮುಗಿದು ಕೇಳ್ತಾಯಿದ್ದೀನಿ ಗಂಗಾ ಅಂದರೆ ದೇವರು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ರಾಜ್ಯದ ಮುಖ್ಯಮಂತ್ರಿಗಳ ಸ್ವಚ್ಛತೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ನಾವಿಲ್ಲಿ ಎಲ್ಲ ಗ ಗಂಗಾಗೆ ಬಂದ ಅಲ್ಲಿ ಅಸಹ್ಯ ಮಾಡ್ತಾ ಇದೇನಲ್ಲ ದಾರು ಬಾಟ್ಲಿ ಬೀನು ಬಾಟ್ಲಿ ಚಪ್ಪಲು ಪ್ಲ್ಯಾಸ್ಟಿಕ್ಕು ಈ ಒಗೆಯೋದ್ರಿಂದ ಗಂಗಾ ನಮಗೆ ಶಾಪ ಆಗ್ತಾವೆ ಈಗ ದಯಮಾಡಿ ಬಂದಂಥ ಪ್ರವಾ ಪ್ರವಾಸಿಗರು ಬಂದಂಥ ಎಲ್ಲರಿಗೆ ನಿಮ್ಮ ಒಂದು ಕೈ ಕೇಳ್ತಾ ಇದ್ದೀನಿ ದಯಮಾಡಿ ನಿಮ್ಮ ದಾರು ಕುಡಿಬೇಕಾ ನಿಮ್ಮ ದುಮಿನಾಗ ಕುಡಿರಿ ನಿಮ್ಮ ನಾಚಿಕೆ ಆಗಲೋ ನಿಮಗೆ ನಿಮ್ಮ ಮನೆಯಾಗ ಕುಡಕ್ಕೆ ಮೈಸೂ ಐತೆ ನಿಮಗೆ ನಿಮ್ಮ ನಾಚಿಕೆ ಆಗಲೋ ನಿಮಗೆ ಗಂಗಾ ಅವರ ಸಮುದ್ರವಾದ ನೀರು ಕುಡಿತೀರಿ ಅಂದ್ರೆ ನೀವು ದಾರ ಕುಡಿತೀರಿ ಅಂದರೆ ಎಷ್ಟು ಇದು ಈ ಗ್ಲಾಸ್ ಹೊಡಿತು ಅಂದ್ರೆ ಮಕ್ಕಳಿಗೆ ಕಾಲ ಹೋಗ್ತಾವು ಪಬ್ಲಿಕ್ಕಿನ ಕಾಲ ಹೋಗ್ತೈತೆ ಈಗ ದಯಮಾಡಿ ನಿಮ್ಮ ಝೂಮಿನ ಕುಡಿಬೇಕು ನಿಮ್ಮ ಹೆಂಡತಿ ಮುಂದೆ ಕುಡಿ ನಿಮ್ಮ ಮಕ್ಕಳ ಮುಂದೆ ಕುಡಿ ಗಂಗಾ ಮುಂದೆ ಯಾಕೆ ಕುಡಿತೀರಿ ನೀವು ಗಂಗಾ ಅಂದ್ರೆ ಹೇಳ್ತೀರಿ ನೀವು ಹಿಂದೂ ಧರ್ಮದಲ್ಲಿ ದೇವತೆ ಗಂಗಾ ಅಂದ್ರೆ ಈಗ ದಯಮಾಡಿ ಯಾರು ನನ್ನ ಕೈ ಶೀಘ್ರ ನಿಮ್ಮ ಕೇಸಾಗ್ತೇನೆ ಈಗ ನಾನು ಹತ್ತು ವರ್ಷ ಇತ್ತು ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡೇವೆ ಶ್ರೀ ಬಾಳಾಸಾಹೇಬ್ ಕಲ್ಲಪ್ಪ ಉದ್ಗಟ್ಟಿ ಸಮಾಜ ಸೇವಕ್ಕೆ ಬೆಳಗಾವಿ ಮತ್ತು ಆಕ್ಸಾಬ್ ಕಂಪ್ನಿಯ ಡಿಸ್ಟ್ರಿಬ್ಯೂಟರ್ ನಾವು ಆ ಬಂದಾಗ ಸ್ವಚ್ಛ ಮಾಡ್ತೇವೆ ದಯಮಾಡಿ ಪ್ರತಿಯೊಬ್ಬರೂ ಒಂದೊಂದು ಪಾರ್ಟಿ ತೆಗೆದು ಹೊರಗೆ ಹೋಗಿದೆ ಸ್ವಚ್ಛ ಆಗ್ತಿದೆ ಅಂತ ಹೇಳಿ ದೇಶದ ಸಮಸ್ತ ಜನತೆಗೆ ನಿಮಗೆಲ್ಲ ಕೈ ಮುಗಿದು ಕೇಳ್ತಾ ಇದ್ದೀನಿ ಜೈ ಭಾರತ್ ಜೈ ಕಿಸಾನ್ ಜೈ ಜವಾನ್